ಆನೇಕಲ್ ತಾಲೂಕಿನ ಎಸ್ಪಿ ಶಾಲೆಯ ಆಟದ ಮೈದಾನದಲ್ಲಿ ಮುತ್ತಿನ ಪಲ್ಲಕ್ಕಿ ಮತ್ತು ರಥಮಾಲೀಕರ ಕ್ಷೇಮಾಭಿವೃದ್ದಿ ಸಂಘದ ವತಿಯಿಂದ ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಫೆಬ್ರವರಿ ಎಂಟನೇ ತಾರೀಖಿನಂದು ಆಯೋಜಿಸಲಾಗಿದ್ದು ರಾಜ್ಯ ಹಾಗೂ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಂತೆ ಮಾಧ್ಯಮಗೋಷ್ಠಿ ಮೂಲಕ ಮನವಿ ಮಾಡಿದರು ಸಂಘದ ಅಧ್ಯಕ್ಷ ಎನ್ ನವೀನ್ ಕುಮಾರ್ ಅವರ ತೆರವಾದ ಸ್ಥಾನಕ್ಕೆ ನೂತನ ಅಧ್ಯಕ್ಷರಾಗಿ ಕರ್ಪೂರ್ ಬಿ ರವಿ ಅವರನ್ನು ಹಾಗೆಯೇ ನೂತನವಾಗಿ ಗೌರವ ಅಧ್ಯಕ್ಷರಾದ ನಾಗರಾಜು ಬಸವರಾಜು ಉಪಾಧ್ಯಕ್ಷರಾಗಿ ಲೋಕೇಶ್ ಶ್ರೀನಿವಾಸ್ ಕಾರ್ಯದರ್ಶಿ ಪಿ ಉಲ್ಲಾಸ್ ಕಾರ್ಯಾಧ್ಯಕ್ಷರಾಗಿ ದಯಾನಂದ್ ನವೀನ್ ಪ್ರಧಾನ ಕಾರ್ಯದರ್ಶಿಯಾಗಿ ಆನಂದ್ ಮಂಜುನಾಥ್ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ವೇಣುಗೋಪಾಲ್ ಸಹ ಕಾರ್ಯದರ್ಶಿಯಾಗಿ ನವೀನ್ ರಾಜು ಖಜಾಂಚಿಯಾಗಿ ನಾಗೇಶ್ ನೇಮಕಗೊಂಡಿದ್ದಾರೆ ನೂತನ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿಣಿ ಸಮಿತಿಯಿಂದ ನೂತನ ಸಂವತ್ಸರ ಕ್ಯಾಲೆಂಡರ್ ಬಿಡುಗಡೆಗೊಳಿಸಲಾಯಿತು ಫೆಬ್ರವರಿ ತಿಂಗಳ ಎಂಟನೇ ತಾರೀಖಿನಂದು ಆನೇಕಲ್ನಲ್ಲಿ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿ ಜನಪದ ಕಲಾ ತಂಡಗಳೊಂದಿಗೆ ನೂರ ಒಂದಕ್ಕೂ ಹೆಚ್ಚು ದೇವರುಗಳ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಮುಂಜಾನೆಯಿಂದ ಸಂಜೆವರೆಗೂ ಅನ್ನದಾಸೋಹ ಮತ್ತು ಸಂಜೆ ರಸಮಂಜರಿ ಕಾರ್ಯಕ್ರಮದ ಜೊತೆಗೆ ಸಿನಿಮಾ ತಾರೆಯರು ರಾಜಕೀಯ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು ಹಾಗೆಯೇ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಇಂದು ನಡೆದ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು ಇನ್ನು ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾಗಿ ಶಿವಣ್ಣ ರಾಮಯ್ಯ ಮುನಿರಾಜು ಶ್ರೀನಿವಾಸ್ ರಾಜೇಶ್ ಹರೀಶ್ ಶ್ರೀನಿವಾಸ್ ಆನಂದ್ ನಾಗೇಂದ್ರ ಮತ್ತು ಕರ್ಪೂರ್ ಆನೇಕಲ್ ಗುಮಳಾಪುರ ಕುಂಬಾರನಹಳ್ಳಿ ತೆಲಗರನಹಳ್ಳಿ ಮುಗಳೂರು ಮಾಲೂರು ಕುಡೇನೂರು ಸಂಪಗಿರಿ ಮತ್ತು ಗುಗುಟಹಳ್ಳಿ ತುಮಕೂರು ಮಂಡ್ಯ ಬೆಂಗಳೂರು ಯಶವಂತಪುರ ಮಾಗಡಿ ಕುಣಿಗಾಲ್ ಪಲ್ಲಕ್ಕಿ ಹಾಗೂ ರಥ ಮಾಲೀಕರು ಭಾಗವಹಿಸಿದ್ದರು ಮುತ್ತಿನ ಪಲ್ಲಕ್ಕಿ ಹಾಗೂ ರಥ ಮಾಲೀಕ ರಕ್ಷಣಾ ಸಂಘದ ವತಿಯಿಂದ ಈ ಫೆಬ್ರವರಿ ಎಂಟನೇ ತಾರೀಕು ಮೂರನೇ ವರ್ಷ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮದ ವಿಶೇಷ ಏನಪ್ಪಾ ಅಂದ್ರೆ ಫಸ್ಟ್ ಎರಡು ವರ್ಷನೂ ನೂರ ಒಂದು ಪಲ್ಲಕ್ಕಿ ಮಾಡಿದ್ವಿ ಅದಾದ್ಮೇಲೆ ಅಸಮಾಂಜರಿ ಕಾರ್ಯಕ್ರಮ ಸಹ ಮಾಡಿದ್ವಿ ಈ ವರ್ಷವೂ ಸಹ ಅದೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಆದರೆ ಈ ವರ್ಷ ನಮ್ಮ ಸಂಘಕ್ಕೆ ಹೊಸದಾಗಿ ಒಬ್ಬ ಅಧ್ಯಕ್ಷರನ್ನು ನೇಮಕ ಮಾಡ್ತಾಯಿದ್ದೀವಿ ಮುಂಚೆ ಎರಡೂವರೆ ವರ್ಷ ನಾನಾಗಿದ್ದೆ ಈಗ ನಮ್ಮ ಪಲ್ಲಕ್ಕಿ ಸಂಘದಲ್ಲಿ ರವಿ ಅವ್ರನ್ನ ಅದೇ ಅಧ್ಯಕ್ಷರನ್ನಾಗಿ ಮಾಡ್ತಾಯಿದ್ದೀವಿ ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅದರಲ್ಲೂ ಈ ಸಂಘದಲ್ಲಿ ನನಗೆ ಇಷ್ಟು ವರ್ಷ ಯಾವ ರೀತಿ ನಮಗೆ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದೀರೋ ಅದೇ ರೀತಿ ನಮ್ಮ ರವಿಯವ್ರಿಗೂ ಸಹ ಕೊಟ್ಟು ನನಗೆ ಯಾವ ಥರ ಉತ್ತೇಜನ ಕೊಟ್ಟು ಕಾರ್ಯಕ್ರಮ ಎಲ್ಲ ಮಾಡೋದಕ್ಕೆ ಸಹಕಾರ ಕೊಟ್ಟಿದ್ದೀರೋ ಅದೇ ರೀತಿ ನಮ್ಮ ರವಿಯವ್ರಿಗೂ ಕೂಡ ಕೊಟ್ಟು ಸಹಕರಿಸಬೇಕಾಗಿ ಈ ಸಂಘದ ಪರವಾಗಿ ಮತ್ತು ಈ ಮೀಡಿಯಾ ಮುಖಾಂತರ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ತಿಳಿಯಲು ಇಷ್ಟಪಡ್ತೀವಿ ಏನೇ ಇವತ್ತು ಆನೆಕಲ್ ತಾಲೂಕಿನಲ್ಲಿ ನೂರೊಂದು ಪಲ್ಲಕ್ಕಿ ಎರಡನೇ ಬಾರಿ ನಡೆಯಿತು ಆದರೆ ಮೂರನೇ ಬಾರಿ ನವೀನ ಅಧ್ಯಕ್ಷತೆಯಿಂದ ನಮ್ಮ ಆಲ್ರೆಡಿ ಆಯ್ಕೆ ಮಾಡಿದ್ದಾರೆ ಮೂರನೇ ಬಾರಿ ಅಧ್ಯಕ್ಷ ರವಿ ಅನ್ಮಟ್ಟಮ್ಮನ ಆದ್ದರಿಂದ ನಮಗೆ ಈ ಎಲ್ಲರೂ ಸಂಘದಿಂದ ಹಾಗೂ ಮತ್ತು ಆನೆಕಲ್ ತಾಲೂಕಿನ ಜನತೆ ಹಾಗೂ ಸಂಘದ ಪರವದಿಂದ ಅಧ್ಯಕ್ಷರಾಗಿ ನಾವು ಮುಂದುವರೆಗೆ ನಡೆಸಿಕೊಡುತ್ತಿರ್ಬೇಕು ಎರಡನೇ ತಿಂಗಳು ಎಂಟನೇ ತಾರೀಕು ಆವತ್ತು ನೂರೊಂದು ಪಲ್ಲಕ್ಕಿ ಹಾಗೂ ವಾದ್ಯಗೋಷ್ಠಿ ಹಾಗೂ ನೂರೊಂದು ಪಲ್ಲಕ್ಕಿ ಮೆರವಣಿಗೆ ಹಾಗೂ ರಸಮಂದಿರ ಕಾರ್ಯಕ್ರಮ ಇರುತ್ತದೆ ಅನ್ನದಾನ ಕಾರ್ಯಕ್ರಮ ಇರುತ್ತದೆ ದಯವಿಟ್ಟು ಆನೆ ಜನ ಜನತೆ ದಯವಿಟ್ಟು ಬಂದು ಸಹಕರಿಸಬೇಕು ಮೊದಲ ಥರ ನಮಗೂ ಸಹಕಾರ ಕೊಡಬೇಕಂತ ಕೇಳ್ಕೊಳ್ತೇವೆ ಮುತ್ತಿನ ಪಲ್ಲಕ್ಕಿ ಮತ್ತು ರಥಮಾಲಿಕರ ಅಭಿವೃದ್ಧಿ ಸಂಘದ ವತಿಯಿಂದ ಪ್ರಚಾರ ಸಮಿತಿ ಅಧ್ಯಕ್ಷರಾದ ವೇಣುಗೋಪಾಲ್ರವರು ತಿಳಿಸುವುದೇನೆಂದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಮುತ್ತಿನ ಪಲ್ಲಕ್ಕಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಬರುವ ತಿಂಗಳು ಅಂದರೆ ಫೆಬ್ರವರಿ ಎಂಟನೇ ತಾರೀಕು ನೂರೊಂದು ಪಲ್ಲಕ್ಕಿ ಹೋದ ವರ್ಷದಂತೆ ಈ ವರ್ಷವೂ ಸಹ ಹಮ್ಮಿಕೊಂಡಿದ್ದೇವೆ ನೂರೊಂದು ಪಲ್ಲಕ್ಕಿ ಆನೇಕಲ್ಲಿನ ಕಲ್ಲಿನ ಎಸ್ ವಿಮೆ ದಾನದಲ್ಲಿ ಸಂಜೆ ರಸದ ರಸಮಂಜರಿ ಕಾರ್ಯಕ್ರಮ ಎಲ್ಲವೂ ಇರುತ್ತದೆ ನೂರೊಂದು ಪಲ್ಲಕ್ಕಿಗಳ ಮೆರವಣಿಗೆ ಮತ್ತು ನೂರೊಂದು ದೇವರುಗಳ ಉತ್ಸವ ಎಲ್ಲವೂ ಸಹ ಇರುತ್ತದೆ ಆದ್ದರಿಂದ ಆನೇಕಲ್ಲಿನ ಜನತೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಆಶೀರ್ವಾದ ಮಾಡಬೇಕಾಗಿ ಕೋರಿಕೊಳ್ಳುತ್ತೇವೆ ಮತ್ತು ಈ ನಮ್ಮ ಸಂಘಕ್ಕೆ ಗೌರವಾಧ್ಯಕ್ಷರು ಇರಲಿಲ್ಲ ಆದ ಕಾರಣದಿಂದ ಅಧ್ಯಕ್ಷರನ್ನು ನೇಮಕ ಮಾಡಿದ್ದೇವೆ ಪಲ್ಲಕ್ಕಿ ನಾಗರಾಜಾಚಾರಿ ಕರ್ಪೂರ ಅವರು ಗೌರವಾಧ್ಯಕ್ಷರು ಮತ್ತು ಬಸವರಾಜು ಬಿ ಎಂ ಟಿ ಸಿ ಅವರು ಇಬ್ಬರನ್ನು ಸಹ ಗೌರವಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೇವೆ ರಥ ಮತ್ತು ಮುತ್ತಿನ ಪಲ್ಲಕ್ಕಿ ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಕಡೆಯಿಂದ ಇವತ್ತು ಕ್ಯಾಲೆಂಡರ್ನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಇದೇ ರೀತಿ ಫೆಬ್ರವರಿ ಎಂಟನೇ ತಾರೀಕು ನೂರ ಒಂದು ಪಲ್ಲಕ್ಕಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಆ ಹಾಗೂ ಆನೆಕಲ್ಲಿನ ಬಂಧುಗಳು ಎಲ್ಲ ಬಂದು ದೇವರ ಕೃಪೆಗೆ ಪ್ರಾತ್ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕನಕಳವೇ ಮನವಿ ಮತ್ತು ರಥ ಮಾಲೀಕರ ಕ್ಷೇಮ ಸಂಘದ ವತಿಯಿಂದ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಲಾಸ್ಟ್ ಟೈಮು ಎರಡನೇ ವರ್ಷದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗಿದೆ ನಮ್ಮ ಆನೆ ಆನೆಕಲ್ ತಾಲೂಕಿನ ಸಾರ್ವಜನಿಕರೆಲ್ಲರೂ ಸಹ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಾ ಮತ್ತು ಈ ಈ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಮಾಡಬೇಕು ಒಂದು ಪಲ್ಲಕ್ಕಿ ಮತ್ತು ಆರ್ಕೆಸ್ಟ್ರಾ ಎಲ್ಲ ಇರ್ತೈತೆ ಅಂದಾನೇ ಇರ್ತೈತೆ ಈ ಕಾರ್ಯಕ್ರಮವನ್ನು ನಮ್ಮ ಆನೇಕಲ್ ಜನತೆ ಪೂರ್ತಿ ಎಲ್ಲರೂ ಸಹ ಸಹಕಾರ ಕೊಟ್ಟು ಕಳೆದ ಬಾರಿ ಯಾವ ರೀತಿ ಸಹಕಾರ ಕೊಟ್ಟು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ದೀರಾ ಈ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡೋಕೆ ಮಾಡಬೇಕಂತ ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೇನೆ ಮುತ್ತಿನ ಪಲ್ಲಕ್ಕಿ ಮತ್ತು ರತ ಮಾಲೀಕರ ಶ್ರೇಮಾಭಿವೃದ್ಧಿ ಸಂಘದಿಂದ ಮೂರನೇ ವರ್ಷದ ಕಾರ್ಯಕ್ರಮ ಈ ಸಲನೂ ಮಾಡಬೇಕು ಅಂತ ಎಲ್ಲ ಅಂದ್ಕೊಂಡಿದ್ದೀವಿ ಎಲ್ಲರೂ ಅಂದ್ಕೊಂಡು ಡೇಟು ಫಿಕ್ಸ್ ಮಾಡಿದ್ದೀವಿ ಫೆಬ್ರವರಿ ಎಂಟನೇ ತಾರೀಕು ಫಿಕ್ಸ್ ಆಗಿದೆ ನೂರೆಂಟು ಪಲ್ಲಕ್ಕಿ ಮತ್ತು ನೂರೆಂಟು ದೇವರು ಮೆರವಣಿಗೆ ಇರುತ್ತೆ ಸಂಜೆ ರಸಮಂಜರಿ ಕಾರ್ಯಕ್ರಮ ಮತ್ತು ಅನ್ನದಾನ ಎಲ್ಲ ಇರುತ್ತೆ ಎಲ್ಲರೂ ಬಂದು ಸಹಕರಿಸಬೇಕು ನಾವು ಸುತ್ತಮುತ್ತ ಎಲ್ಲ ಕಡೆನೂ ಪಬ್ಲಿಕ್ ಸಿಟಿ ಮಾಡ್ತಾಯಿದ್ದೀವಿ ಮತ್ತು ಚಾನಲ್ನಿಂದನೂ ಪಬ್ಲಿಕ್ ಸಿಟಿ ಮಾಡ್ತಾಯಿದ್ದೀವಿ ಮುತ್ತಿನ ಪಲ್ಲಕ್ಕಿ ಮತ್ತು ರಥಮಾಲಿಕ ರಕ್ಷ್ಮೇಮದ್ರಿ ಸಂಘದ ವತಿಯಿಂದ ಫೆಬ್ರವರಿ ಎಂಟನೇ ತಾರೀಕು ಅಂದರೆ ಎಣ್ಣೆ ಎರಡನೇ ತಿಂಗಳು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ದಯವಿಟ್ಟು ಎಲ್ಲ ನಮ್ಮ ಆನೆ ಕಲ್ಲನ್ನ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕು ಮತ್ತು ಯಾವ ರೀತಿ ಹಿಂದೆ ಸಹಕಾರ ಕೊಟ್ಟಿದ್ದರೋ ಅದೇ ರೀತಿ ಎಲ್ಲರೂ ಪೊಲೀಸ್ ಸಿಬ್ಬಂದಿ ವರ್ಗ ಆನೆ ಪುರಸಭೆ ವರ್ಗ ಹಾಗೂ ಎಲ್ಲ ಪ್ರಿಂಟ್ ಮೀಡಿಯಾ ಆಮೇಲೆ ಕೆ ಎ ಬಿ ಅವರು ಎಲ್ಲರೂ ಈ ಒಂದು ಸಹ ಕಾರ್ಯಕ್ರಮಕ್ಕೆ ತುಂಬ ಸಹಕಾರ ನೀಡಿದ್ದಾರೆ ಅದೇ ರೀತಿ ಈ ಸ ಈ ಈ ವರ್ಷವೂ ಕೂಡ ನೀಡಿ ಅಂತ ತಮ್ಮಲ್ಲಿ ವಿನಂತಿಸುತ್ತೇನೆ ಹಾಗೆ ಈ ವರ್ಷ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ನೂತನವಾದ ಕ್ಯಾಲೆಂಡರನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ ಮತ್ತು ಹಿಂದೆ ನಮ್ಮ ನವೀನ್ ಅವರು ಅಧ್ಯಕ್ಷರಾಗಿದ್ದು ಎರಡೂವರೆ ವರ್ಷ ನಮ್ಮ ಸಂಘದಲ್ಲಿ ಒಂದು ಪ್ರಧಾನ ಇದು ಮಾಡ್ಕೊಂಡಿದ್ದೀವಿ ಎರಡುವರೆ ಒಬ್ಬರು ಮಾಡಬೇಕು ಅಂತ ಆ ರೀತಿ ಅವರು ಎರಡೂವರೆ ವರ್ಷ ಅವರು ಕಂಪ್ಲೀಟ್ ಮಾಡಿದ್ದಾರೆ ಅವ್ರಿಗೂ ಕೂಡ ಅಭಿನಂದನೆಗಳು ನೂತನವಾಗಿ ನಮ್ಮ ಕರ್ಪೂರಿನ ಬಿ ರವಿ ಅವ್ರನ್ನ ಅಧ್ಯಕ್ಷ ಮಾಡಿದ್ದೀವಿ ಅವ್ರಿಗೂ ಕೂಡ ಆ ಭಗವಂತ ಆಶೀರ್ವಾದ ಮಾಡಿ ಒಳ್ಳೆ ಕಾರ್ಯ ಮಾಡೋಕ್ಕೆ ಇನ್ನು ಹೆಚ್ಚಿಗೆ ಆರೋಗ್ಯ ಎಲ್ಲ ನೀಟ್ ಕಾಪಾಡಲಿ ಅಂತ ಕೇಳ್ಕೊತೀವಿ ಅದೇ ರೀತಿ ನಮಗೆ ಗೌರವಾಧ್ಯಕ್ಷರು ನಾವು ಮಾಡ್ಕೊಂಡಿರಲಿಲ್ಲ ಅದನ್ನು ಕೂಡ ಈ ವರ್ಷ ಪಲ್ಲಕ್ಕಿ ಕರ್ಪೂರ ನಗರ ಮತ್ತು ಮಾ ಬಸವರಾಜಣ್ಣ ಅವರು ಬಿ ಎಮ್ ಡಿ ಸಿ ಅವ್ರೂ ಕೂಡ ನೇಮಕ ಮಾಡ್ಕೊಂಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹ ನಮ್ಮ ಜನತೆ ಕಡೆಯಿಂದ ಬರ್ತಾ ಇದೆ ಎಲ್ಲ ವರ್ಷವೂ ಅವರಾಗ ಮುಂದೆ ಬಂದು ಕೇಳ್ತಾಯಿದ್ರೆ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರ ಪ್ರೋಗ್ರಾಮ್ ಅಂತೇಳಿ ಆ ಒಂದು ಕಾರಣ ನಾವು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೊಂದು ಒಂದ್ಸಲಿ ಮಾಡೋಣ ಅಂತ ಮೈಂಡಲ್ಲಿತ್ತು ಜನ ಒತ್ತಾಯದ ಮೇರೆಗೆ ಈ ವರ್ಷ ಮಾಡ್ತಾಯಿದ್ದೀವಿ ಅದೇ ರೀತಿ ಮುಂದುವರ್ಷ ಮುಂದಿನ ಸಲ ಮುಂದೇ ಕೂಡ ನಡ್ಸ್ಕೊಂಡು ಹೋಗ್ತೀವಿ ಜನದರ ಅಭಿಪ್ರಾಯ ಜನರ ಅಭಿಪ್ರಾಯ ಚೆನ್ನಾಗಿದೆ ಇದೇ ರೀತಿ ಜನ ಸಹಕಾರ ಕೊಟ್ಟು ನಮಗೆ ಎಲ್ಲ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಬಂದು ಸಹಕರಿಸಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ತಮ್ಮನ್ನು ಕೇಳ್ಕೊಂತೀವಿ ಅದೇ ರೀತಿ ವಾರ್ಷಿಕ ಕ್ಯಾಲೆಂಡರ್ ಈ ವರ್ಷ ಹೊಸದಾಗಿ ಒಂದು ಕ್ಯಾಲೆಂಡರನ್ನು ರಿಲೀಸ್ ಮಾಡ್ತಾ ಇದ್ದೀವಿ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರು ನೂತನ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷ ಇಬ್ಬರು ಸೇರಿ ಅದನ್ನು ಲೋಕಾರ್ಪಣೆ ಮಾಡ್ತಾರೆ ಅದೇ ರೀತಿ ತಾಲೂಕಿನ ಎಲ್ಲ ಗಣ್ಯರು ಮತ್ತು ಇನ್ನೂ ಈ ವರ್ಷ ಸ್ವಲ್ಪ ಚೆನ್ನಾಗಿ ಫೋಕ ಮಾಡಬೇಕಂತ ಇದ್ದೀವಿ ಸುತ್ತಮುತ್ತಲಿನ ಎಮ್ ಎಲ್ ಎಗಳು ಶಾಸಕರು ಮತ್ತು ವಿಧಾನಸಭಾ ವಿಧಾನ ಪರಿಷತ್ ಶಾಸಕರನ್ನು ಎಲ್ಲರೂ ಕರೆದು ಏನು ನಾವು ಯಾವ ವರ್ಷ ಮಾಡ್ತಾ ಇದ್ದೀವಿ ಎಲ್ಲ ಕಡೆಯೂ ಪಲ್ಲಕ್ಕಿಗೆ ಹೋಗ್ತಾ ಎಲ್ಲ ಊರಿಗೂ ಪಲ್ಲಕ್ಕಿ ಹೋಗಿದ್ದಿರೋ ಊರೇ ಇಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪಲ್ಲಕ್ಕಿಗಳು ದೇವ್ರ ಕಾರ್ಯ ಮಾಡಿದರೆ ಊರೇ ಇಲ್ಲ ಆ ರೀತಿ ಎಲ್ಲ ಹೋಗ್ತಾ ಇದ್ದೀವಿ ಎಲ್ಲ ಕಡೆಯೂ ಎಲ್ಲ ಕಡೆ ನಮ್ಗೆ ಯಾರ್ಯಾರು ಮೇನ್ ಮೇನ್ ಗಣ್ಯರು ಇದ್ದಾರೆ ಅವ್ರನ್ನೆಲ್ಲ ಕರಿತಾಯಿದ್ದೀವಿ ಅವರು ಬಂದು ಎಲ್ಲ ಸಹಕಾರ ಮಾಡ್ತಾರೆ ಅದೇ ರೀತಿ ಹೆಚ್ಚಿನ ಜ ಹೆಚ್ಚಿನ ರೀತಿಯಲ್ಲಿ ನಮಗೆ ಜನ ಸಹಕಾರ ಕೊಡಬೇಕು ದಯವಿಟ್ಟು ಎಲ್ಲ ದೇವ್ರುಗಳು ಮತ್ತು ನಗರ ದೇವತೆ ಅಣ್ಣಮ್ಮ ದೇವಿ ಹಾಗೂ ಆನೆಕಲ್ನ ತಾಯಿ ಚೌಡೇಶ್ವರಮ್ಮನ ವಿಶೇಷ ಪೂಜೆ ಇದೆ ಅವತ್ತು ಅದಕ್ಕೆ ಕೂಡ ಎಲ್ಲ ಮಹಿಳೆಯರು ಮಕ್ಕಳು ಎಲ್ಲ ಬಂದು ಸಹಕರಿಸಬೇಕು ಅದೇ ರೀತಿ ಇನ್ನೂ ಹದಿನೈದು ದಿವಸ ಬಿಟ್ಟು ಮತ್ತೆ ಪ್ರೆಸ್ ಮೀಟ್ ಮಾಡಿ ಅದರ ಏನೇನು ವಾರ್ಷಿಕ ಸಮಾರಂಭದ ಏನೇನಿದೆಯಾ ಅದೆಲ್ಲ ಹೇಳ್ತೀವಿ ಇವತ್ತಿಗೆ ಸದ್ಯಕ್ಕೆ ಇದು ಒಂದು ಪೂರ್ವಭಾವಿ ಸಭೆ ಮಾಡಿ ನಾವು ಕ್ಯಾಲೆಂಡರ್ ಬಿಡುಗಡೆ ಮತ್ತು ಅದು ನೂತನ ಅಧ್ಯಕ್ಷರನ್ನು ಆಯ್ಕೆ ಮಾಡಿಕೊಂಡು ಯಾವುದೋ ವಿಚಾರ ಮತ್ತು ಪ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಎಂಟನೇ ತಾರೀಕು ನಡೆಯಲಿರುವ ಒಂದು ಕಾರ್ಯಕ್ರಮದ ಬಗ್ಗೆ ರೂಪುರೇಷನ್ನು ಗುರುಪ್ರಿಸಿ ಮತ್ತು ನಿಮ್ಮ ಯಾವುದಕ್ಕೂ ಎಲ್ಲದಕ್ಕೂ ಮೇನ್ ನಮಗೆ ಪ್ರಚಾರ ಇರಬೇಕು ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ಅದು ಪ್ರಚಾರದಲ್ಲಿ ಮುಂದಿರಬೇಕು ನಾವು ಅದಕ್ಕೋಸ್ಕರನೇ ಸ್ವಲ್ಪ ಒಂದು ತಿಂಗಳು ಮುಂಚೆನೇ ನಿಮ್ಮನೆಲ್ಲ ಕರೆದು ಈ ಒಂದು ವಿಶೇಷ ಸಭೆ ಮುಖಾಂತರ ನಿಮಗೆಲ್ಲ ತಿಳಿಸ್ತಾ ಇದ್ದೀವಿ ದಯವಿಟ್ಟು ನಿಮ್ಮ ಸಹಕಾರ ಹೆಚ್ಚಿನ ರೀತಿಯಲ್ಲಿ ಇರಬೇಕು ಅಂತ ನಾವು ಕೇಳ್ಕೊತೀವಿ